ನಮಸ್ತೆ. ಲಾಲ್ಬಾಗಲ್ಲಿ ಮಾವು ಮತ್ತು ಹಲಸಿನ ಮೇಳ ನಡೀತಾ ಇದೆ. ಆದರೆ ಇಲ್ಲಿ ಬಂದಿರುವಂತಹ ಎಲ್ಲ ರೈತರ ಕಂಪ್ಲೇಂಟು ಒಂದೇ ಆಗಿದೆ. ಏನಂದರೆ, ಈ ಬಾರಿ ಮ್ಯಾನೇಜ್ಮೆಂಟ್ ಅವರು ಯಾವುದೇ ಮೇಳದ ಪ್ರಚಾರವನ್ನು ಎಲ್ಲೂ ಮಾಡಿಲ್ಲ, ಹಾಗಾಗಿ ಜನರು ಬಂದಿಲ್ಲ ಅಂತೇಳಿ. ಎಲ್ಲರೂ ಒಬ್ಬರಲ್ಲ, ಅಲ್ಲಿ ತುಂಬ ಜನ, ನಾನು ವಿಡಿಯೋ ಮಾಡಬೇಕಾದ್ರೆ ತುಂಬ ಜನನ ಕೇಳಿದ್ದಕ್ಕೆ ಎಲ್ಲರದು ಒಂದೇ ಥರ ಕಂಪ್ಲೇಂಟ್. ಈ ಬಾರಿ ಎಲ್ಲೂ ಪ್ರಚಾರ ಮಾಡಿಲ್ಲ, ಹಾಗಾಗಿ ನಾರ್ಮಲಿ ಹೇಗೆ ಲಾಲ್ಬಾಗಲ್ಲಿ ಜನಸಂಖ್ಯೆ ಇತ್ತು ಅಷ್ಟೇ ಇದ್ದರು, ಯಾವುದೇ ಕ್ರೌಡ್ ಆಗಲಿ ಏನೂ ಇರಲಿಲ್ಲ. ಹಾಗಾಗಿ ಎಲ್ಲ ರೈತರಿಗೂ ತುಂಬ ಬೇಸರ ಮಾಡ್ಕೊಂಡಿದ್ರು. ಏನಾಗಿದೆ ಅಂಥೇಳಿ ಅವ್ರ ಹತ್ರನೇ ಕೇಳೋಣ ಬನ್ನಿ.
ಯಾವ ಊರಿಂದ ಬಂದಿದ್ದೀರಾ?
ಚಿಂತಾಮಣಿ.
ಎಷ್ಟು ವರ್ಷದಿಂದ ಬರ್ತೀರಾ?
ನಾವು ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಬರ್ತಾ ಇದ್ವಿ. ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯಿತು.
ಓಕೆ.
ಬಟ್ ಇನ್ಮೇಲೆ ಬರಬಾರ್ದು ಅನ್ಕೊಂಡಿದ್ವಿ.
ಯಾಕೆ ಸರ್?
ಇಲ್ಲಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ.
ಅದು ಯಾವಾಗಲೂ ಸೇಮ್ ಕಂಪ್ಲೇಂಟ್.
ಸೇಮ್ ಕಂಪ್ಲೇಂಟ್ ಅಲ್ಲ.
ಅಲ್ಲ, ನನಗೂ ಇದೆ ಅದು. ನೀವು
ಮತ್ತೆ ಹೊರಗಡೆಯಿಂದ ತಂದು ಮಾರೋರು ಗೌರವ ಇದೆ, ಸ್ವಂತ ತೋಟದವ್ರಿಗೆ ಗೌರವ ಇದೆ.
ಹ್ಮ್.
ಇಲ್ಲಿ ಏಯ್ಟಿ ಪರ್ಸೆಂಟ್ ಹೊರಗಡೆಯಿಂದ ಕಾಯಿ ತಂದು ಮಾರ್ತಾ ಇದ್ದಾರೆ, ಇವ್ರು ಕೆಲಸ ಮಾಡ್ತಾ ಇಲ್ಲ. ಫಾರ್ಮ್ ವಿಸಿಟ್ ಮಾಡಲಿ, ಎಷ್ಟು ಇಳುವರಿ ಬರುತ್ತೆ, ಎಷ್ಟು ವೆರೈಟಿ ಇದೆ ಫಸ್ಟ್ ತಿಳ್ಕೊಂಡು ಬರಲಿ. ಸುಮ್ಮನೆ ಇಟ್ಕೊಂಡು ಸಂಬಳ ತಗೊಳ್ಳೋದಲ್ಲ, ಆಫೀಸಲ್ಲಿ ಕೂತ್ಕೊಂಡು ಫೀಲ್ಡ್ ವಿಸಿಟ್ ಮಾಡಲಿ. ಯಾಕೆ ಟಿ ಐ ಡಿ ಎಲ್ಲ ಬರೀತಾರೆ, ಯಾರ್ದು ಎಷ್ಟಿದೆ ವೆರೈಟಿ, ತೋತಾಪುರಿ ಎಷ್ಟಿದೆ, ರಸ್ಪುರಿ ಎಷ್ಟಿದೆ, ಕೇಸರ್ ಎಷ್ಟಿದೆ ಮಾಡಲಿ.
ಬನ್ನಿ sir, ninety rupees Mallika Dasari sugar baby.
ಅಷ್ಟಕ್ಕೆ ಮಾತ್ರ ಇಳ್ಕೊಳ್ಳಿ, ಆವಾಗ ನ್ಯಾಯ ಇರುತ್ತೆ. ಮತ್ತು ಸ್ಟಾಲ್ಸು ಅವ್ರು ಲಾಟ್ರಿ ಹಾಕಲಿ.
ಹ್ಞೂ.
ಇನ್ನು ಇದೇ it's not permanent job ಅಲ್ವಲ್ಲ, ನಂದು ಇದೇ ಸ್ಟಾಲೇ ಇರಬೇಕು ಅಂತ ಇದೆಯಾ? ಮತ್ತೆ ಇನ್ನೇನು ಕೆಲಸ ಮಾಡ್ತಾರೆ ಅವನು? ಯಾವ ಮ್ಯಾನೇಜ್ಮೆಂಟ್ ಆದರೆ ಇನ್ನೊಬ್ರು ಆದರೆ ಎಲ್ರಿಗೂ ಒಂದೇ ಇರಬೇಕು.
ಹೌದು.
ನಾವೇನು ಪಾಕಿಸ್ತಾನ ಇದ್ದೀವ?
ಇಲ್ಲ,
ಇಲ್ಲ ನಮ್ಮ ಮೇಲೆ ರಿಸರ್ವೇಷನ್ ಕೋಟ ಇದೆಯಾ? ಇಲ್ಲ ತಾನೆ, ಎಲ್ಲ ಒಂದೇ.
ಏನಿಲ್ಲ. ಯಾರು ಫಸ್ಟ್ ಬರ್ತಾರೋ ಅವರಿಗೆ ಒಳ್ಳೇದನ್ನ.
ಹಾಂ, first ಅಲ್ಲ, C ನೀವು ಫೀಲ್ಡ್ ವಿಸಿಟ್ ಮಾಡಿ, ನಿಮ್ಗೆ ಎಷ್ಟು ಬರುತ್ತೋ ಎಲ್ರಿಗೂ
Sir ninety rupees Mallika ಬನ್ನಿ.
ಅವ್ರು ಬರೋದೇ ಇಲ್ಲ ಸರ್.
ಕೊಡಿ.
ಬನ್ನಿ ಸರ್, ಬನ್ನಿ ಸರ್, ನೈಂಟಿ ರುಪೀಸ್ ಮಲ್ಲಿಕಾ.
ಅವ್ರ ಆಫೀಸಿಂದ ಹೊರಗೆ ಬರಲ್ಲ. ಫಿ
ಬರಲ್ಲ, ಆಫೀಸ್ ಹೊರಗಡೆನೂ ಬರಲ್ಲ.
ಬನ್ನಿ ಬನ್ನಿ, ನೈಂಟಿ ರುಪೀಸ್ ಮಲ್ಲಿಕಾ.
ಅವ್ರಿಗೆ ಎಷ್ಟು ಯಾರ್ದು ತೋಟ ಇವರೇದ ಅಲ್ವಾ ಅನ್ನೋದು ಗೊತ್ತಿಲ್ಲ.
ಹೌದು
ಯಾರೋ ಬಿಸ್ನೆಸ್ ಮ್ಯಾನ್ ಅವರು ಯಾರೋ ನಿಮ್ಮ ಹೆಸರಲ್ಲಿ ಹಾಕ್ಕೊಂತಾರೆ, ಅವ್ರಿಗೆ ಸ್ಟಾಲ್ ಕೊಡ್ತಾರೆ, ಅವ್ನು ಮಂಡಿಯಲ್ಲಿ ತಗೊಂಡು ಹೋಗ್ತಾನೆ, ಕಾರ್ಬೈಡ್ ಹಾಕ್ತಾನೆ, ಇಲ್ಲಿ ಬಂದು ಮಾರ್ತಾರೆ,
ಹೌದು ಹೌದು. ಸೀಸನ್ ಅಂತೇಳಿ ನಾನು ತಗೊಂಡು ನಾನು ಹದಿನೈದು ದಿನ ವ್ಯಾಪಾರ ಮಾಡಿಕೊಂಡ್ರು ಅವ್ರಿಗೇನು ಪರವಾಗಿಲ್ಲ, ಕೊಡ್ತಾರೆ.
ಮಾಡ್ಕೊಂಡು ಹೋಗ್ತಾರೆ. ರೈತರಿಗೆ ಎಲ್ಲಿ ನ್ಯಾಯ ಸಿಗ್ತಾ ಇದೆ?
ಹೌದು, ಕರೆಕ್ಟು.
ಬನ್ನಿ sir, ninety rupees Mallika, ninety rupees, ninety rupees.
ನೀವು ಹೇಳ್ತಿರೋದು ಕರೆಕ್ಟಾಗೇ ಇದೆ.
ಅಷ್ಟೇ, ಯಾವ ಇರೋ ಪ್ರಾಬ್ಲಮ್ ಅಲ್ಲ. ಅದನ್ನ ಸ್ವಲ್ಪ ಸ್ವಲ್ಪ ಆದ್ರೂ ರೆಕ್ಟಿಫೈ ಮಾಡ್ಬೇಕಲ್ಲ ಅಟ್ಲೀಸ್ಟ್.
ಹೌದು,
ಇಲ್ಲಾಂದ್ರೆ ಏನು ಪ್ರಯೋಜನ?
ಕರೆಕ್ಟು.
ನಾವ್ ಯಾಕೆ ಇಷ್ಟು
ಅದು ಆ್ಯಕ್ಚುಲಿ ಇಲ್ಲಿ ರೈತರಿಗೆ ಕೊಡಬೇಕಂತ ರೂಲ್ ಇರೋದ್ರಿಂದ ಅವರು ಚೆಕ್ ಮಾಡಲೇಬೇಕು.
ಅದನ್ನ ರೈತರಿಗೆ ಕೊಡಬೇಕು. ಫಸ್ಟ್ ಅವರು ಫೀಲ್ಡ್ ವಿಸಿಟ್ ಮಾಡಲಿ, ಯಾರಾದ್ರೂ ಎಷ್ಟೆಷ್ಟು ಕ್ವಾಂಟಿಟಿ ಗೊತ್ತಾಗತ್ತೆ. ಟ್ವೆಂಟಿ ಡೇಸ್ ಬಿಫೋರ್ ಕೊಡಿ, ನೀವು ಕನ್ಫರ್ಮ್ ಮಾಡಿ, ಅವಾಗ ಚೆಕ್ ಮಾಡಿ, ಫೀಲ್ಡ್ ವಿಸಿಟ್ ಮಾಡಿ ತೋಟದಲ್ಲಿ. ಅವರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಡಿ. ಈಗ ಒಂದು ಕ್ವಿಂಟಾಲ್ ಇದ್ದರೆ ಫಿಫ್ಟಿ ಕೆ ಜಿಗೆ ಮಾತ್ರ ಇದು ಮಾರಕ್ಕೆ ಕೊಡಿ ಸರ್. ಆವಾಗ ಒಂದು ಪ್ಲ್ಯಾನ್ ಮಾಡಿ ಕೊಡಿ, ಇಷ್ಟಕ್ಕೆ ಕೊಡ್ತೀವಿ, ಇಷ್ಟು ಮಾತ್ರ ನೀವು ತರಬೇಕು, ಇಷ್ಟೇ ಮಾರಿ ಅಂತ.
ಹ್ಮ್
ನಾನು ಹೋಗಿ ಮಂಡಿಯಲ್ಲೋ ಅಲ್ಲೋ ಬಿದ್ದಿರೋ ಕಾಯಿ ಅದು ಕಾರ್ಬೈಡ್ ತಗೊಂಡು ಬಂದು ಇಲ್ಲಿ ಮಾರಿ ಮತ್ತೆ ಅದೇ ಅವರು ಕ್ಯಾನ್ಸಲ್ ಕ್ಯಾನ್ಸರ್ ಬರುತ್ತೆ ಅಷ್ಟೇ. ನಾವು ಅದನ್ನೇ ಹೇಳ್ತಾ ಇದೀವಿ, ನಾವು ಓಪನ್ ಚಾಲೆಂಜಾಗಿ ಹೇಳ್ತೀವಿ, ನಮ್ಮ ನಂಬರ್ ತಗೊಳ್ಳಿ, ನಮ್ಮ ಫಾರ್ಮ್ ವಿಸಿಟ್ ಮಾಡಿ ತಗೊಳ್ಳಿ, ನಮ್ದು ಏನಾಯಿತು ವಾಪಸ್ ತೊಗೊಂಡು ಕೊಡಿ, ಇಲ್ಲ ತಗೊಂಡೋಗಿ ಮೆಡಿಕಲ್ ಚೆಕ್ ಮಾಡಿಸ್ಕೊಳ್ಳಿ. ಇದರಲ್ಲಿ ನಾವು ಧೈರ್ಯವಾಗಿ ಹೇಳ್ತೀವಿ, ಎಲ್ಲರೂ ಅದು ಧೈರ್ಯವಾಗಿ ಹೇಳೋರು ಇದ್ದಾರಾ?
ಹ್ಮ್
ಇದು ನಂದು ಪೂರ್ತಿ ಒಂದು ಕಾಯಿನ ಹೊರಗಡೆ ಪರ್ಚೇಸ್ ಮಾಡಿರೋದಿಲ್ಲ, ಎವ್ರಿಥಿಂಗ್ my own form.
ಹ್ಮ್
ಅದಕ್ಕೆ ಯಾಕೆ ಇದು ಮಾಡಬಾರ್ದು? ಸುಮ್ಮನೆ ನಾವು ಕೊಟ್ಟಿದ್ವಿ, ಮೇಳ ಮಾಡಿದ್ವಿ, ಇನ್ನೊಂದು ಮಾಡಿದ್ವಿ, ಏನಕ್ಕೆ ಬೇಕು ಅವೆಲ್ಲ
ಅಂದ್ರೆ ಸ್ಟಾಲ್ ಕೊಟ್ವಿ, ದುಡ್ಡು ತಗೊಂಡ್ವಿ ಅಷ್ಟೇ.
ಅಷ್ಟೇ. ಆ ಎರಡು ಸಾವಿರ ರೂಪಾಯಿ ಬಂದು ಇನ್ನೂ ಯಾರು ಕೊಟ್ಟಿಲ್ಲ, ನನ್ನ ಹತ್ರ ಆಲ್ರೆಡಿ ಬಂದು ಇಸ್ಕೊಂಡು ಹೋಗ್ಬಿಟ್ಟಿದೆ.
ಅಮೇರಿಕನ್ ಟಾಮಿ ಅಂತ.
ಓಕೆ.
ಅದು ಆ್ಯಪಲ್ ಮ್ಯಾಂಗೋ, ಸೇಮ್ ಆ್ಯಪಲ್ ಥರ ಇರುತ್ತೆ. ಎಲ್ಲದಕ್ಕಿಂತ ನಾರ್ಮಲ್ ಫ್ರೂಟ್ಗಿಂತ ಇದು ಜಾಸ್ತಿ ಸ್ವೀಟ್ ಇರುತ್ತೆ
ಅದರಲ್ಲಿ ದಪ್ಪದು ಬರುತ್ತಲ್ಲ.
ಇದು ಸ್ಪೆಷಲು.
ಹಣ್ಣಾದ್ಮೇಲೆ. ಹ್ಞೂ.
ಇದು ಹೇಗೆ ಕೆ ಜಿ?
ಹ್ಞೂ, ಟೂ ಫಿಫ್ಟಿ ಕೆ ಜಿ.
ಈ ಹಣ್ಣು ನನಗೆ ತುಂಬ ಇಷ್ಟ ಆಯಿತು ಮತ್ತು ಅದರ ಹೆಸರು ಕೂಡ ತುಂಬ ಇಷ್ಟ ಆಯಿತು. ಮರಿಗೌಡ ಇದರ ಹೆಸರು. ಈ ಹಣ್ಣು ಕಾಯಿ ಇದ್ದಾಗ ಕೂಡ ಸ್ವೀಟಾಗಿರುತ್ತೆ ಮತ್ತು ಹಣ್ಣಾದಾಗಲೂ ಕೂಡ ಸ್ವೀಟಾಗಿರುತ್ತೆ. ನೀವು ಹೇಗಾದರೂ ತಿನ್ಬೋದು, ಕಾಯಿ ಆದರೂ ತಿನ್ಬೋದು, ಹಣ್ಣಾಗಿ ಆದರೂ ತಿನ್ಬೋದು. ಈ ಹೆಸರನ್ನು ಏನಕ್ಕೆ ಇಟ್ಟಿದ್ದಾರೆ ಅಂದರೆ ಈ ತಳಿಯನ್ನು ಕಂಡುಹಿಡಿದಿರೋರು ಮರಿಗೌಡ ಅಂಥೇಳಿ, ಹಾಗಾಗಿ ಅವರ ಹೆಸರನ್ನೇ ಇದಕ್ಕೆ ಇಟ್ಟಿದ್ದಾರೆ. ಹಲಸಿನ ಹಣ್ಣಿನ ವಿಡಿಯೋನ ನಾನು ನಾಳೆ ಹಾಕ್ತೀನಿ. ನನಗೆ ಸಪೋರ್ಟ್ ಮಾಡಿದಂತಹ ಎಲ್ರಿಗೂ ಧನ್ಯವಾದಗಳು.